ವೃತ್ತಿಯ ಜೊತೆಗೆ ಪ್ರವೃತ್ತಿ ಹಾಗೂ ಸಮಾಜ ಸೇವೆ ಅತಿ ಮುಖ್ಯ ಎಂದು ಸೇಂಟ್ ಜೋಸೆಫ್ ಅಕ್ಷರಧಾಮ ಕಾಲೇಜಿನ ಫಾದರ್ ಜೈಸನ್ ಹೇಳಿದರು. ಅವರಿಂದು ನಗರದ ಫೆಡರಲ್ ಬ್ಯಾಂಕಿನ ಸಂಸ್ಥಾಪಕರ ದಿನಾಚರಣೆ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಬೃಹತ್ ರಕ್ತದಾನ ಶಿಬಿರದಲ್ಲಿ ರಕ್ತದಾನ ಮಾಡುವುದರ ಮುಖಾಂತರ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಇಂದು ರಕ್ತದ ಕೊರತೆ ಸಾಕಷ್ಟಿದೆ. ಪ್ರತಿನಿತ್ಯ ಸಕಾಲದಲ್ಲಿ ರಕ್ತ ಸಿಗದೆ ಸಾಕಷ್ಟು ಜನ ಪ್ರಾಣವನ್ನ ಕಳೆದುಕೊಳ್ತಿದ್ದಾರೆ. ಆದ್ರಿಂದ ನಾವು ನೀವು ಎಲ್ಲರೂ ಮೂಢನಂಬಿಕೆಯಿಂದ ಹೊರಬಂದು ರಕ್ತದಾನ ಮಾಡೋಣ ಹಾಗೂ ಒಂದು ಆರೋಗ್ಯವಂತ ಸಮಾಜವನ್ನ ನಿರ್ಮಾಣ ಮಾಡುವಲ್ಲಿ ಕೈಜೋಡಿಸೋಣ ಎಂದು ಕರೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಫೆಡರಲ್ ಬ್ಯಾಂಕಿನ ಮುಖ್ಯ ವ್ಯವಸ್ಥಾಪಕರಾದ ವಿಮರ್ಶ್ ಹೆಚ್ಸಿ ಮಾತನಾಡುತ್ತಾ, ನಮ್ಮ ಬ್ಯಾಂಕಿನ ಸಂಸ್ಥಾಪಕರ ದಿನಾಚರಣೆ ಅಂಗವಾಗಿ ದೇಶದಾದ್ಯಂತ ಇಂದು ರಕ್ತದಾನ ಶಿಬಿರ ಹಾಗೂ ಮಾನವೀಯ ಮನುಕುಲದ ಸೇವಾ ಕಾರ್ಯಗಳನ್ನು ನೆರವೇರಿಸ್ತಾ ಇದ್ದೇವೆ. ಇನ್ನು ಇದೇ ನಿಟ್ಟಿನಲ್ಲಿ ನಾವು ಇಂದು ಶಿವಮೊಗ್ಗ ಬ್ರಾಂಚ್ನಲ್ಲಿ ಈ ಬೃಹತ್ ರಕ್ತದಾನ ಶಿಬಿರವನ್ನ ನಮ್ಮ ಗ್ರಾಹಕರು ಹಾಗೂ ಸಿಬ್ಬಂದಿಗಳು ಮತ್ತು ಸ್ನೇಹಿತರೊಂದಿಗೆ ಹಾಗೂ ಭಾರತೀಯ Red Cross Sanjeevini blood bank ಸಹಯೋಗದೊಂದಿಗೆ ಹಮ್ಮಿಕೊಂಡಿದ್ದೇವೆ ಎಂದರು.
ಫೌಂಡರ್ಸ್ ಡೇ ಇದೆ 18ನೇ ತಾರೀಕು. ಅದ್ರ ಪ್ರಯುಕ್ತವಾಗಿ ನಾವು ರಕ್ತದಾನ ಶಿಬಿರ ಪ್ರತಿ ವರ್ಷ ಆಯೋಜಿಸ್ತಾ ಇದ್ದೀವಿ. ಅದರಂತೆ ಈ ವರ್ಷನೂ ಇದು ಮಾಡಿದ್ವಿ. ನಮ್ಮ ಕಸ್ಟಮರ್ಸು, ನಮ್ಮ ವೆಲ್ ವಿಷರ್ಸ್ ಎಲ್ಲರೂ ಇದಕ್ಕೆ ಬೇಕಾದಷ್ಟು ಸಹಾಯ, ಸಪೋರ್ಟ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ಧನ್ಯವಾದ. ಈ ಪ್ರೋಗ್ರಾಮ್ನ ಸಕ್ಸಸ್ಫುಲ್ ಆಗಿ ಹ್ಯಾಂಡಲ್ ಮಾಡೋಕ್ಕೆ ನಮ್ಮ ರೆಡ್ ಕ್ರಾಸ್ ಅವರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ.
ಹಾಂ, ಅಷ್ಟೇ. ಅದು ನೋಡಿ ನನಗೆ. ಹಾಂ, ಫೋಟೋ ತಗೊಳ್ಳಿ.
ಪ್ರತಿಯೊಬ್ಬ ಆರೋಗ್ಯವಂತ ವ್ಯಕ್ತಿ 4 ತಿಂಗಳಿಗೊಮ್ಮೆ ರಕ್ತದಾನ ಮಾಡೋದ್ರಿಂದ ರೋಗಿಗಳಿಗೆ ಮರುಜೀವ ನೀಡಿದ ಪುಣ್ಯ ಸಿಗುತ್ತೆ. ನಾವು ಬದುಕಿದ್ದಾಗಲೇ ಇನ್ನೊಬ್ಬರ ಜೀವನ ಉಳಿಸೋಕ್ಕೆ ನೋಡೋದು ದಾನ ಅಂದರೆ ಅದು ರಕ್ತದಾನ. ಜಾತಿ ಮತ ಪಂಥ ಭೇದ ಇಲ್ಲದೆ ಮಾಡುವಂಥ ದಾನ ಅಂದರೆ ರಕ್ತದಾನ. ರಕ್ತದಾನ ಮಾಡೋಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಒಬ್ಬ ರಕ್ತದಾನಿಯೇ ನಿಜವಾದ ಹೀರೋ. ಈ ನಿಟ್ಟಿನಲ್ಲಿ ಯಾರು 18 ವರ್ಷದಿಂದ 65 ವರ್ಷದ ವಯೋಮಿತಿಯ ಆರೋಗ್ಯವಂತರು ಪ್ರತಿ 4 ತಿಂಗಳಿಗೊಮ್ಮೆ ಬ್ಲಡ್ ಕೊಡ್ತಾ ಇದ್ದರೆ ಸಮಾಜನೂ ಆರೋಗ್ಯವಾಗಿರುತ್ತೆ, ನಾವು ಸಹ ಆರೋಗ್ಯವಾಗಿರ್ತೀವಿ. ಈ ಫೆಡರಲ್ ಬ್ಯಾಂಕ್ನವರು ಇವತ್ತು ಅರ್ಥಪೂರ್ಣವಾಗಿ ಇವತ್ತು ಫೌಂಡರ್ಸ್ ಡೇಯನ್ನು ಆಚರಣೆ ಮಾಡ್ತಿದ್ದಾರೆ. ಈ ಎಲ್ಲ ಬ್ಯಾಂಕ್ನವರು ಈ ಥರ ಮಾದರಿಯಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ.
ಶಶಾಂಕ್, ನೀವು ಈ ಕಡೆ ಬನ್ನಿ.
ಇವತ್ತು ನಮ್ಮ ಫೆಡರಲ್ ಬ್ಯಾಂಕ್ ಬಹಳ ಒಂದು ಪವಿತ್ರವಾದ ಕೆಲಸ, ಪುಣ್ಯದ ಕೆಲಸ ಮಾಡ್ತಾ ಇದ್ದಾರೆ. ರಕ್ತ ಕೃತಕವಾಗಿ ತಯಾರು ಮಾಡೋಕ್ಕಾಗೋದಿಲ್ಲ. ದಾನಿಗಳಿಂದ ಮಾತ್ರ ರಕ್ತದಾನ ಮಾಡೋದು. ತಮ್ಮ ವೃತ್ತಿಯ ಜೊತೆಗೆ ಪ್ರವೃತ್ತಿಯಾಗಿ ಇವತ್ತು ಸಮಾಜಮುಖಿಯಾಗಿ ಬಹಳ ಒಳ್ಳೆ ಕೆಲಸವನ್ನು ಮಾಡ್ತಾರೆ. ಅವರಿಗೆ ಮೊದಲನೇದಾಗಿ ಕೃತಜ್ಞತೆ, ಧನ್ಯವಾದನ ಹೇಳ್ತಾ ಇದ್ದೀನಿ. ಆಗಲೇ ನಿಮಗೆ ಗೊತ್ತಿದೆ, ಜಿಲ್ಲೆಯಲ್ಲಿ ಸಾಕಷ್ಟು ರಕ್ತದ ಕೊರತೆ ಇದೆ. ಸಾಕಷ್ಟು ಜನ ಸಕಾಲದಲ್ಲಿ ಒಳ್ಳೆಯ ರಕ್ತದ ಗುಂಪು ಸಿಗದೆ ಸಾಕಷ್ಟು ಜನ ಪ್ರಾಣ ಬಿಡ್ತಿದ್ದಾರೆ. ಗರ್ಭಿಣಿ ಸ್ತ್ರೀ ಇರ್ಬೋದು, ಕರೋನಾದಲ್ಲಿ ನೋಡ್ತಾ ಇದ್ದೀವಿ, ಥಲಸೇಮಿಯಾ ಇರ್ಬೋದು, ಈ ರೀತಿ ಹಲವಾರು ಕಾಯಿಲೆಗಳಿಂದ ಸಾಕಷ್ಟು ನಮಗೆ ಗೊತ್ತಿರೋದಿಲ್ಲ. ರಕ್ತದ ಕೊರತೆ ಯಾವಾಗ ಗೊತ್ತಾಗುತ್ತೆ? ನಮ್ಮ ಮನೆಯಲ್ಲಿ ಯಾರಿಗೆ ರಕ್ತದ ಅವಶ್ಯಕತೆ ಇದೆ ಆವಾಗ ಮಾತ್ರ ಗೊತ್ತಾಗುತ್ತೆ. ನಮಗೆ ರಕ್ತ ಬೇಕಾದಾಗ ಮಾತ್ರ ರಕ್ತದ ಬೆಲೆ ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ಬ್ಯಾಂಕ್ನಲ್ಲಿರ್ಬೋದು, ಈ ಕಾಂಪ್ಲೆಕ್ಸ್ನಲ್ಲಿರ್ಬೋದು, ಸುತ್ತಮುತ್ತ ಇರೋರೆಲ್ಲರೂ ಒಂದು ಒಳ್ಳೆಯ ಮಹತ್ ಕಾರ್ಯ ಮಾಡ್ತಿದ್ದಾರೆ. ಸಮಾಜದಲ್ಲಿ ನಿಜವಾದ ದಾನಿಗಳು ರಕ್ತದಾನಿಗಳು, ರಿಯಲ್ ಹೀರೋಸ್ ರಕ್ತದಾನಿಗಳು. ಹಾಗಾಗಿ ನಮ್ಮ ಮೈಯಲ್ಲಿ ಶಕ್ತಿ ಇದ್ದಾಗ ನಾವಾಗಿ ನೀವಾಗಿ ಕೊಡ್ತೇವೆ ಅಂತ ನಾವು ಡ್ರಾ ಮಾಡೋದಿಲ್ಲ. ನಿಮ್ಮ ಹಿಮೋಗ್ಲೋಬಿನ್ನು ಮತ್ತು BP ಎಲ್ಲದನ್ನೂ ಪರೀಕ್ಷೆ ಮಾಡಿ ತಗೊಂತಾರೆ. ಹಾಗಾಗಿ ನಮ್ಮಲ್ಲಿ ಕೊಡೋಂಥ ಶಕ್ತಿ ಇದ್ದಾಗ, ದೇವರು ಕೊಟ್ಟಾಗ, ಈಗ ನಾನು 47 ಬಾರಿ AB negative, ನಮಗೆಲ್ಲ ಇವರೇ ಮೋಟಿವೇಶನ್. 118, 119 ಬಾರಿ ನಮ್ಮ ಬ್ಲಡ್ ಡೊನೇಷನ್ ಮಾಡಿದ್ದಾರೆ. ಹಾಗಾಗಿ ಎಲ್ಲರೂ ನೀವು ಯಾವುದೇ ಥರದ ಮೂಢನಂಬಿಕೆ ಬೇಡ, ರಕ್ತ ಕೊಟ್ಟರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅದೆಲ್ಲ ಏನು ಬೇಡ. ಹಾಗಾಗಿ ರಕ್ತದಾನ ಮಾಡೋದ್ರಿಂದ ಇತ್ತೀಚಿನ ವಿಶ್ವ ಆರೋಗ್ಯ ಸಂಸ್ಥೆಯ ವರದಿಯ ಪ್ರಕಾರ 80% ಹೃದಯಾಘಾತ ಕಡಿಮೆ ಆಗುತ್ತೆ, ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ, ಸದಾ ಲವಲವಿಕೆಯಿಂದ ಇರ್ತದೆ, ಏಕಾಗ್ರತೆ ಹೆಚ್ಚುತ್ತೆ. ಹೊಸ ರಕ್ತ ನಿಮಗೆ ಇಮಿಡಿಯೇಟಾಗಿ 1 ಡೇ 2 ಡೇಸ್ನಲ್ಲಿ ಉತ್ಪತ್ತಿ ಆಗುತ್ತೆ. ನಮ್ಮ ದೇಹದಲ್ಲಿ 5.5 ಲೀಟರ್ ರಕ್ತ ಇರುತ್ತೆ, ಅದಕ್ಕೆ ನಾವು ಡ್ರಾ ಮಾಡೋದು ಕೇವಲ 300-350 ml. ಹಾಗಾಗಿ ಎಲ್ಲರೂ ರಕ್ತದಾನ ಮಾಡೋಣ, ಒಂದು ಸದೃಢವಾದ ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡೋಣ. ಫೆಡರಲ್ ಬ್ಯಾಂಕಿಗೆ ಮೀಡಿಯಾದ ಹತ್ರ ಬಾ. ಪಾಸ್. ಎಸ್.